ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕುಂಭರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ನೋಡೋಣ ಬನ್ನಿ. ಕುಂಭರಾಶಿಯ ಬಹುತೇಕ ಜನರು ಈ ವಾರ ಹೋಮ ಹವನಗಳಿಗಾಗಿ ವಿಶೇಷವಾಗಿ ಖರ್ಚನ್ನು ಮಾಡ್ತೀರಿ. ಜೊತೆಗೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು ಖರೀದಿಸ್ತೀರಿ. ಒಂದಷ್ಟು ನಿಮಗೆ ಈ ಈ ವಾರ, ಈ ತಿಂಗಳು ಅಷ್ಟೇ ದೇವರು, ನಾನು ಅಂದರೆ ಯಾರು, ಆತ್ಮ, ಹೀಗೆ ಪಾರಮಾರ್ಥಿಕ ಚಿಂತನೆಗಳಲ್ಲಿ ಕಾಲ ಕಳಿಬೇಕು ಅನ್ನೋದನ್ನು ಇಷ್ಟಪಡ್ತೀರಾ. ಇನ್ನಷ್ಟು ಜನರಿಗೆ ಈ ಮಕ್ಕಳಿಗೆ ಬೇಕಾದಂತಹ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಒಂದಷ್ಟು ದುಡ್ಡು ಖರ್ಚು ಮಾಡಲೇಬೇಕಾಗತ್ತೆ. ನೀವು ಖರ್ಚು ಮಾಡ್ತೀರಾ ಈ ವಾರ. ಹಾಗೆಯೇ ವಾರಾಂತ್ಯದಲ್ಲಿ ನೀವು ಆರಾಮಾಗೇ ಇರ್ತೀರಾ, ಆರಾಮಾಗಿರ್ತೀರ. ಆದರೆ ಈ ಪ್ರಯಾಣ ಏನಾದರೂ ಕೈಗೊಂಡ್ರೆ ಅದರಲ್ಲಿ ನಿಮಗೆ ಸ್ವಲ್ಪ ತೊಂದರೆ ಆಗುತ್ತೆ. ತೊಂದರೆ ಆಗೋ ಚಾನ್ಸಸ್ಸು ಜಾಸ್ತಿಯೇ ಇದೆ. ಇದರಿಂದ ಮನಸ್ಸಿಗೆ ನೀವು ತುಂಬಾ ಬೇಸರ ಮಾಡ್ಕೊಳ್ತಕ್ಕಂತಹ ಒಂದು ಪ್ರಸಂಗ ಬಂದುಬಿಡುತ್ತೆ. ಹೀಗಾಗಿ ಎಲ್ಲಿಗೆ ಹೊರಡ್ತೀರಾ ಏನು ಅನ್ನೋದನ್ನು ಸರಿಯಾಗಿ ತಿಳ್ಕೊಂಡು, ಯಾವ ವಾಹನ ಏನು ಎಲ್ಲ ಸರಿಯಾಗಿ ತಿಳ್ಕೊಂಡು ನೀವು ಪ್ರಯಾಣವನ್ನು ಮಾಡಿ. ಇನ್ನು ಸರ್ಕಾರದಿಂದ ಏನಾದರೂ ಕೆಲಸಗಳಾಗಬೇಕು ಅಂತಿದ್ರೆ ಅದರಲ್ಲಿ ನಿಮ್ಗೆ ಸ್ವಲ್ಪ ತೊಂದರೆ ಆಗುತ್ತೆ. ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಆಗುತ್ತೆ. ವೈದ್ಯರಿಗೆ, ಕುಂಭರಾಶಿಯ ವೈದ್ಯರಿಗೆ ವಿಪರೀತ ಕೆಲಸ ಇರುತ್ತೆ ಈ ವಾರ. ಮತ್ತು ದೇಹಾಯಾಸ ಜಾಸ್ತಿ ಆಗುತ್ತೆ. ಇನ್ನು ಷೇರು ಮಾರುಕಟ್ಟೆಯಲ್ಲಿ ಅಂದರೆ ಷೇರಿನಲ್ಲಿ ನೀವು ಹಣವನ್ನು ತೊಡಗಿಸಿದರೆ ನಷ್ಟವಾಗ್ತಕ್ಕಂತಹ ಸಾಧ್ಯತೆಗಳು ತುಂಬಾ ಇದೆ. ಇದಿಷ್ಟು ಕುಂಭರಾಶಿಯವರಿಗೆ ಈ ವಾರದ ಒಂದು ಸಂಕ್ಷಿಪ್ತ ಮಾಹಿತಿ, ಈ ವಾರದ ಭವಿಷ್ಯದ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ನಿಮಗೆ ಸಂಕಷ್ಟಗಳಿದ್ದಲ್ಲಿ ಏನು ಪರಿಹಾರ ಮಾಡ್ಕೊಳ್ಬಹುದು ಅಂತ ಹೇಳಿದರೆ, ನೀವು ರಾಮರಕ್ಷಾ ಸ್ತೋತ್ರವನ್ನು ಪಠನೆ ಮಾಡಿ. ಪ್ರತಿದಿನ ರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಹಾಗೆಯೇ ಪ್ರಾಣಾಯಾಮವನ್ನು ಮಾಡಿ. ಇದರಿಂದ ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ. ಹೊಸ ಹೊಸ ವಿಚಾರಗಳು ನಿಮ್ಮ ಒಳಗನೆ ಒಂದು ಸ್ಫುರಿಸ್ತಾ ಹೋಗುತ್ತೆ. ಇದರಿಂದ ನಿಮಗೆ ತುಂಬ ಏನು ಮನಸ್ಸಿಗೆ ನಿಮಗೆ ಬೇಸರ ಆಗಬೇಕಿತ್ತು ಅದೆಲ್ಲ ಹೋಗಿ ಸಂತೋಷ ಆಗ್ತಕ್ಕಂತಹ ಒಂದು ಮತ್ತು ನೆಮ್ಮದಿ ಸಿಗ್ತಕ್ಕಂತಹ ಒಂದು ಕೆಲಸ ಆಗುತ್ತೆ. ಇಷ್ಟು ಹೇಳ್ತಾ ಕುಂಭರಾಶಿಯ ಎಲ್ಲ ವೀಕ್ಷಕರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.